ಹಾಯ್ ಫ್ರೆಂಡ್ಸ್, ಎಲ್ರಿಗೂ Sudenapriya's Kannada Vlogs ಸ್ವಾಗತ. ಫ್ರೆಂಡ್ಸ್, ಇದು ಮಂಡೇ ಮಾರ್ನಿಂಗ್. ಇವತ್ತು ರಾಮನ ಪ್ರತಿಷ್ಠಾಪನೆ ಇರೋದ್ರಿಂದ ಸೊ ತುಂಬ ಕೆಲಸ ಇದೆ. ನಾವು ಟೀಚರ್ಸ್ ಎಲ್ಲರೂ ಇವತ್ತು ಆರೆಂಜ್ ಕಲರ್ ಸ್ಯಾರಿ ಹಾಕ್ಕೊಂಡು ಬರೋಣ ಅಂತ ಹೇಳಿ ಮಾತಾಡ್ಕೊಂಡಿದ್ವಿ. ಸೊ ಹಾಗಾಗಿ ಅದಕ್ಕೆ ಮ್ಯಾಚ್ ಆಗೋಂಥ ಬ್ಲೌಸ್ ಇರಲಿಲ್ಲ ನನ್ನ ಹತ್ರ. ಗೋಲ್ಡ್ ಕಲರ್ ಬ್ಲೌಸ್ ಹಾಕೋಣ ಅಂತ ಅಂದ್ಕೊಂಡೆ. ಆ ಬ್ಲೌಸ್ಗೆ ನನ್ನ ಮಗಳಿಗೆ ಅಂತ ಹೊಲಿಗೆ ಹಾಕ್ಬಿಟ್ಟಿದ್ದು, ಹೊಲಿಗೆನೇ ಬಿಚ್ಚಿರಲಿಲ್ಲ. ಸೊ ಹಂಗಾಗಿ ನನಗೆ ಸಂಡೇ ಫುಲ್ ಕೆಲಸ ಆಗೋಯ್ತು. ಸಂಡೇ ನನಗೇನು ಕೆಲಸನೇ ಮಾಡ್ಕೊಳಕ್ಕಾಗಲಿಲ್ಲ ನನ್ನ ಕೆಲಸ ಅಂತ. ಹಾಗೆ ಸಂಡೇ ಸ್ಪೆಷಲ್ ಕ್ಲಾಸ್ ಕೂಡ ಇದ್ದಿದ್ದರಿಂದ ಸಂಡೇ ನನ್ನ ಕೆಲಸ ಆಗಲಿಲ್ಲ. ಸೊ ಮಾರ್ನಿಂಗ್ ಬೆಳಗ್ಗೆ ಎದ್ದ ತಕ್ಷಣ ನಾನು ಬ್ಲೌಸ್ ಎಲ್ಲ ಹೊಲಿಗೆ ಬಿಚ್ಚಿಬಿಟ್ಟು ಇಟ್ಕೊತಾ ಇದ್ದೀನಿ ನಾನು. ಸೊ ನೋಡಿ, ಸ್ಕೂಲಿಗೆ ಹಾಕ್ಕೊಂಡು ಹೋಗಿ ಇಟ್ಕೊಂಡಿರೋದು ಇದೇ ಸ್ಯಾರಿ. ಸೊ ಟೀಚರ್ಸ್ ಎಲ್ಲ ಹಾಗೆ ಕೂಡ ಮಾತಾಡ್ಕೊಂಡಿದ್ವಿ. ಸೊ ನೆಕ್ಸ್ಟ್ ಇನ್ನು ತುಂಬ ಕೆಲಸ ಇದೆ ನನಗೆ. ಸೊ ನೆನೆ ಎಲ್ಲ ನನ್ನ ಮಗಳು ಬಟ್ಟೆ ಎಲ್ಲ ಹರ್ಕೊಂಡಿದ್ದಾರೆ, ಎಲ್ಲ ನಾನು ನೀಟಾಗಿ ಜೋಡಿಸಿದೆ. ಅದರಲ್ಲಿ ಬೇಡದೇ ಇರೋಂಥ ಬಟ್ಟೆ ಎಲ್ಲನೂ ವೇಸ್ಟ್ ಎಲ್ಲನೂ ತೆಗೆದು ಹಾಕಿದೆ. ಅದನ್ನೆಲ್ಲ ಇವಾಗ ಒಂದು ಚೀಲ ತುಂಬಿ ಹಾಕಬೇಕು. ಹಾಗೆ ನನ್ನ ಮಗಳು ಬಟ್ಟೆನ ಒಂದು ಸೈಡಲ್ಲಿ ಬಂದು ಪ್ಯಾಂಟು, ಇನ್ನೊಂದು ಸೈಡಲ್ಲಿ ಇನ್ನೊಂದು ವೇರು, ಇನ್ನೊಂದು ಸೈಡಲ್ಲಿ ಬಂದು ಟಾಪ್ಸು, ಆ ಥರ ಮೂರು ಬೇರೆ ಬೇರೆ ರೀತಿಯಲ್ಲಿ ಜೋಡಿಸಿ ಇಟ್ಟಿದ್ದೆ. ಬಟ್ ಎಷ್ಟೇ ಜೋಡಿಸಿದ್ರು ನನ್ನ ಮಗಳೆಲ್ಲ ಕಿತ್ತಾಕ್ತಾಳೆ, ಕೈಲ ಇಟ್ಕೋತೆ, ಕೈಗೆ ಇಟ್ಕೋತೆ, ಕೆಳಗಡೆನೇ ಇದೆ ಅದು, ಅದಕ್ಕೆ ಎಲ್ಲ ಕಿತ್ತಿ ಹರಗ್ಬಿಟ್ಟಿರ್ತಾಳೆ. ಸೊ ನಾನು ತಲೆಗೆ ಸ್ನಾನ ಮಾಡಬೇಕಲ್ಲ, ಹೇಗೂ ಎಣ್ಣೆ ಹಚ್ಕೊಂಬಿಡೋಣ ಅಂತ ಹೇಳಿ ಎಣ್ಣೆ ಹಚ್ಕೊತಾ ಇದ್ದೀನಿ. ನಾನು ಸ್ವಲ್ಪ ಎಣ್ಣೆ ಹಚ್ಚದೆ ಕಡಿಮೆ, ಸೊ ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊತಾ ಇದ್ದೀನಿ. ಸೊ ಇನ್ನೂ ತುಂಬ ಕೆಲಸ ಇದೆ, ಯಾವುದನ್ನು ಯಾವಾಗ ಮಾಡ್ತೀನಿ ಅಂತ ಗೊತ್ತಿಲ್ಲ. ಸ್ಕೂಲಿಗೆ ಹೋಗೋಷ್ಟರಲ್ಲಿ ಎಲ್ಲ ಕೆಲಸವನ್ನು ಮುಗಿಸ್ಬಿಟ್ಟು ಹೊರಡಬೇಕು. ಸೊ ನೋಡೋಣ ಎಷ್ಟು ಕೆಲಸ ಮಾಡ್ತೀನಿ ಅಂತ ಹೇಳಿ. ಹಾಗೆ ನಾನು ಡೈಲಿ ಕುಡಿಯೋಂಥ ಒಂದು ಡಿಟಾಕ್ಸನ್ನು ಕೂಡ ಮಾಡ್ಕೊತಾ ಇದ್ದೀನಿ. ಡೈಲಿ ಯಾವುದಾದ್ರೂ ಒಂದು ಡಿಟಾಕ್ಸನ್ನು ಮಾಡ್ಕೊಂಡು ಕುಡಿಯೋದು ನಂಗೆ ಅಭ್ಯಾಸ. ಸೊ ಹೇಗೆ ಡೈಲಿ ಕಾಫಿ, ಟೀ, ಹಾಲು ಮಾರ್ನಿಂಗ್ ಎದ್ದು ಕೆಲವ್ರಿಗೆ ಕುಡಿಯೋಂಥ ಅಭ್ಯಾಸ ಇರುತ್ತೆ, ಹಾಗೆ ನನಗೆ ಒಂದು ಡಿಟಾಕ್ಸ್ ಕುಡಿಯೋಂಥ ಅಭ್ಯಾಸನ ನಾನು ಮಾಡ್ಕೊಂಡಿದ್ದೀನಿ. ಒಂದು ಕಡೆ ಡಿಟಾಕ್ಸನ್ನು it ready ಆಗೋದಕ್ಕೆ ಇಟ್ಟೀನಿ, ಇನ್ನೊಂದು ಕಡೆ ಬಿಸಿನೀರು ಕುದಿಯೋಕೆ ಇಟ್ಟಿದ್ದೀನಿ. ಸೊ ನಾವು ಫಿಲ್ಟರ್ ನೀರನ್ನು ಕುದಿಸ್ಕೊಂಡು ಕುಡಿಯೋಂಥದ್ದು, ಸೊ ಅದು ಅಭ್ಯಾಸ ಮಾಡ್ಕೊಂಬಿಟ್ಟಿದ್ದೀವಿ. ಅದಕ್ಕೆ ನೀರನ್ನು ಕುದಿಯೋಕೆ ಇಟ್ಟಿದ್ದೀನಿ. ಸೊ ಇವಾಗ ಬಂದು ನಾನು ನಿನ್ನೆ ಸಂಡೇ ಆದರೂ ಕೂಡ ನನಗೆ ಧೂಳು ಹೊಡೆಯೋಕ್ಕಾಗಲಿಲ್ಲ. ಸೊ ಸಂಡೇ ಮನೇಲೇ ಇದ್ದೆ, ಇವತ್ತು ಊರಿಗೆ ಹೋಗಲಿಲ್ಲ. ಹಾಗಾಗಿ ಸ್ವಲ್ಪ ಧೂಳೆಲ್ಲ ತಕ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಟೈಮ್ ಆಗಲಿಲ್ಲ ನನಗೆ. ಬೇರೆ ಬೇರೆದೇ ಕೆಲಸ ಇತ್ತು. ಹಾಗಾಗಿ ಇವತ್ತು ಧೂಳು ಹೊಡಿಲೇಬೇಕಂತ ಹೇಳಿ ಬೆಳಗ್ಗೆನೆ ಧೂಳು ಹೊಡೆಯೋ ಕೆಲಸ ಶುರು ಮಾಡಿದ್ದೀನಿ. ಇವತ್ತಿನ ದಿನ ನನಗೆ ತುಂಬ ಮಲ್ಟಿಪಲ್ ಟಾಸ್ಕ್ ಆಗೋಗ್ಬಿಟ್ಟಿದೆ. ಸೊ ಒಂದೊಂದೊಂದೊಂದು ಕೆಲಸನೂ ಎಷ್ಟು ಬೇಗ ಮುಗಿಸ್ತೀನಿ ಅಂತ ನನಗೆ ಗೊತ್ತಿಲ್ಲ. So six to eight, eight ತರ್ಟಿನಷ್ಟರಲ್ಲಿ complete ಮಾಡಿ ನಾನು ನೈನ್ ಅಷ್ಟರಲ್ಲಿ ರೆಡಿಯಾಗಿ ನೈನ್ ಅಷ್ಟರಲ್ಲಿ ನಾನು ಸ್ಕೂಲ್ ಹತ್ರ ರೀಚ್ ಆಗಬೇಕು. ಅದಕ್ಕೆ ನನಗೆ ಇವತ್ತಿನ ದಿನ ಮಲ್ಟಿಪಲ್ ಟಾಸ್ಕ್ ಆಗಿದೆ. ಸೊ ಧೂಳೆಲ್ಲ ಹೊಡೆದ್ಬಿಟ್ಟು ಇವಾಗ ನಾನು ಹಾಂ ಕಸ ಗುಡಿಸ್ಕೊತಾ ಇದ್ದೀನಿ.
ಸೊ ಎಲ್ರಿಗೂ ಅಷ್ಟೇ, ಮಾರ್ನಿಂಗ್ ಎದ್ದ ತಕ್ಷಣ ಅದೊಂದು ರೀತಿ ಮಲ್ಟಿಪಲ್ ಟಾಸ್ಕ್ ಆಗಿರುತ್ತೆ. ಸೊ ಒಂದು ಕಡೆ ಮನೇಲಿರೋರ್ಗಾದರೂ ಅಷ್ಟೇ, ಒಂದು ಕಡೆ ಮಕ್ಕಳು ಸ್ಕೂಲ್ಗೆ ಹೊರಟಿರ್ತಾರೆ, ಇನ್ನೊಂದು ಕಡೆ ಹಳ್ಳಿಲಿರೋರ್ಗಾದರೆ ಹಾಲು ಕರಿಯೋ ಅಂಥದ್ದು ಕೆಲಸ ಇರುತ್ತೆ, ಮನೆ ಕ್ಲೀನಿಂಗು, ತಿಂಡಿ, ಈ ಥರ ಬೇರೆ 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 ಕೆಲಸದಲ್ಲಿ ಫುಲ್ ಬ್ಯುಸಿ ಆಗಿಬಿಟ್ಟಿರ್ತಾರೆ. ಸೊ ಹಾಗೆ ನಾನು ಕೂಡ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಸೊ ಇವತ್ತು ಮಲ್ಟಿಪಲ್ ಟಾಸ್ಕ್ನ ಮಾಡ್ತಾ ಇದ್ದೀನಿ. ಓಕೆ, ಇವಾಗ ನನ್ನ ಡಿಟಾಕ್ಸ್ ರೆಡಿ ಆಗಿದೆ. ಡಿಟಾಕ್ಸ್ ಕುಡಿತಾ ಇದ್ದೀನಿ. ಸೊ ಈ ನೀರನ್ನು ಕುಡಿದ್ಬಿಟ್ಟು ಇವಾಗ ತಿಂಡಿ ರೆಡಿ ಮಾಡಬೇಕು. ತಿಂಡಿಗೆ ನಾನು ಟೊಮೊಟೊ ಬಾತ್ ಮಾಡಿಕೊಡ್ತಾ ಮಾಡ್ಕೋತಾ ಇದ್ದೀನಿ. ಸೊ ನಾಳೆ ನನ್ನ ಮಗಳು ಬರ್ತಡೇ ಇದೆ. ಸೊ ಹಂಗಾಗಿ ಅವಳು ಕೂಡ ಹಿಂಸೆ ಮಾಡ್ತಾ ಇದ್ದಾಳೆ, ಬನ್ನಿ ಅಂತ ಹೇಳಿ. ನಾವು ಅವಳು ಹಾಸ್ಟೆಲ್ಗೆ ಹೋದ್ಮೇಲೆ ಒಂದು ಸಲಿನೂ ಕೂಡ ಅವಳು ಬರ್ತಡೇ ಸೆಲೆಬ್ರೇಷನ್ಗೆ ಹೋಗೇ ಇಲ್ಲ. ಹಾಗಾಗಿ ಈ ಸಲ ಬನ್ನಿ ಅಂತ ಹೇಳಿ ಹಿಂಸೆ ಮಾಡ್ತಾ ಇದ್ದಾಳೆ. ಸೊ ನೋಡೋಣ ನಾಳೆ ಹೇಗಾಗುತ್ತೆ ಅಂತ ಹೇಳಿ, ಹೋಗ್ತೀವಾ ಇಲ್ವಾ ಇನ್ನು ಇನ್ನೂ ಏನೂ ಡಿಸೈಡ್ ಆಗಿಲ್ಲ, ನೋಡೋಣ ಏನು ಮಾಡಬೇಕು ಅಂತ ಹೇಳಿ. ಸೊ ಹಾಗೆ ಅರಿಶಿನ ಕುಂಕುಮ ಎಲ್ಲ ಹೊಸ್ಲಿಗೆ ಇಡೋದಕ್ಕೆ ಖಾಲಿ ಆಗಿತ್ತು, ಅದನ್ನು ಕೂಡ ನಾನು ಸ್ಟೋರೇಜ್ ಮಾಡ್ಕೊತಾ ಇದ್ದೀನಿ ಇವಾಗ. ಸೊ ನಾನು ಬಂದು ಅರಿಶಿನಕ್ಕೆ ಅಡುಗೆ ಅರಿಶಿನವನ್ನೇ ಯೂಸ್ ಮಾಡ್ತೇನೆ. ಸೊ ಹಾಗೆ ಕುಂಕುಮಕ್ಕೆ ಗೋಪುರಂನ ಯೂಸ್ ಮಾಡ್ತೇನೆ. ಇದನ್ನು ನಾನು ಹಣೆ ಕೂಡ ಇಟ್ಕೊತೀನಿ. ಡೈಲಿ ನಾನು ದೇವ್ರ ಮನೆ ಕುಂಕುಮನ ತೆಗಿಯೋಕ್ಕಾಗಲ್ಲ, ಅದಕ್ಕೆ ಇದನ್ನೇ ಹಣೆಗೆ ಯೂಸ್ ಮಾಡೋದ್ರಿಂದ ನಾನು ಒಳ್ಳೆ ಕುಂಕುಮ ಮತ್ತು ಅರಿಶಿಣನೇ ಇದರಲ್ಲಿ ಯೂಸ್ ಮಾಡೋ ಅಂಥದ್ದು. ಮನೆ ಒರೆಸಿ ನಾನು ತಿಂಡಿ ರೆಡಿ ಮಾಡೋದಕ್ಕೆ ಅಂತ ಬಂದೆ. ಸೊ ಮನೆ ಒರೆಸೋದು ಕ್ಲಿಪ್ಪಿಂಗ್ ಎಲ್ಲೋ ಮಿಸ್ ಆಗಿಬಿಟ್ಟಿದೆ. ಸೊ ಈ ಕಡೆ ನಾನು ತಿಂಡಿ ಮಾಡ್ತಾ ಮಾಡ್ತಾನೆ ಪಾತ್ರೆ ಎಲ್ಲ ಬೆಳಕೊಂಡೆ. ಸೊ ತಿಂಡಿ ಕೂಡ ರೆಡಿ ಆಗಿದೆ. ಇವಾಗ ನಾನು ಸ್ಕೂಲಿಗೆ ಹೊರಡಬೇಕು, ಬಾಕ್ಸಿಗೆಲ್ಲ ರೆಡಿ ಮಾಡಿಕೊಂಡು. ಹಾಗೆ ನಾನು ಮಧ್ಯಾಹ್ನ ಪೂಜೆಗೆ ಬರೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಸೊ ನಾನು ಹೋಗ್ಬೇಕಾದ್ರೆ ಮಧ್ಯಾಹ್ನ ಬರೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡಿ ಇಟ್ಟೋಗಿದ್ದೆ. ಯಾಕೆಂದರೆ ಹನ್ನೆರಡರಿಂದ ಒಂದು ತುಂಬ ಚೆನ್ನಾಗಿದೆ ಟೈಮು ಅಂತ ಹೇಳ್ತಾಯಿದ್ರು. ಆ ಟೈಮಲ್ಲಿ ಬಂದು ಪೂಜೆ ಮಾಡಬೇಕು ಅಂತ ನನಗೆ ಅದೊಂದು ಇಷ್ಟ ಇತ್ತು. ಅಕ್ಷತೆ ಇತ್ತಲ್ಲ, ಅಕ್ಷತೆನ ಸ್ವಲ್ಪ ಪೂಜೆ ಮಾಡಿ ಮನೆಯಲ್ಲಿ ಇಟ್ಕೋಬೇಕು, ಆ ಟೈಮಲ್ಲಿ ಪೂಜೆ ಮಾಡಿದ್ದ ಅಕ್ಷತೆನ ಅನ್ನೋದು ಇದ್ದಿದ್ದರಿಂದ ಸೊ ಎಲ್ಲ ರೆಡಿ ಮಾಡಿ ಹೋಗಿದ್ದೆ. ನೋಡೋಣ ಹೆಂಗಾಗುತ್ತೆ, ಟೈಮ್ ಸಿಗುತ್ತಾ ಇಲ್ವೋ ಅಂತ. ಸೊ ನನಗೆ ಟೈಮ್ ಸಿಕ್ತು, ನನಗೆ ಮನೆಗೆ ಬರೋದಕ್ಕೆ ಅಂತ ಪರ್ಮಿಷನ್ ಕೊಟ್ಟರು. ಅದಕ್ಕೆ ಒನ್ ಅವರ್ ನಾನು ಟೈಮ್ ತೊಗೊಂಡು ಬಂದು ಪೂಜೆ ಎಲ್ಲ ಮುಗಿಸಿ ಎಲ್ಲ ಮಾಡಿ, ಹಾಗೆಯೇ ನಾನು ಪೂಜೆ ಎಲ್ಲ ಇಲ್ಲಿ ಮುಗಿಸ್ಕೊಳ್ಳೋ ಅಷ್ಟರಲ್ಲೇ ರಾಮ ಮಂದಿರದಲ್ಲಿ ಕೂಡ ಪೂಜೆ ನಡೀತಾ ಇತ್ತು. ನಮ್ಮನೆ ಹತ್ರನೇ ರಾಮ ಮಂದಿರ. ಇದು ಬಂದು ಕುಬೇರ ರಂಗೋಲಿ, ನಮ್ಮನೆಯಲ್ಲಿ ದೇವ್ರ ಮನೆಯಲ್ಲಿ ಹಾಕಿರೋಂಥ ರಂಗೋಲಿ. ಸೊ ಪೂಜೆ ಎಲ್ಲ ಮುಗಿಸ್ಬಿಟ್ಟು ನಾನು ರಾಮ ಮಂದಿರ, ಇಲ್ಲೇ ಪಕ್ಕದಲ್ಲಿ ರಾಮ ಮಂದಿರ ಇತ್ತಲ್ಲ, ಅಲ್ಲಿ ಕೂಡ ಹೋಮ ಎಲ್ಲ ಮಾಡ್ತಾಯಿದ್ರು. ಸೊ ನೋಡಿ ಪೂಜೆ ಎಲ್ಲ ಮುಗಿಸೀನಿ. <laughs> ನಾನು ಇವತ್ತು ಈ ಥರ ರೆಡಿ ಆಗಿಬಿಟ್ಟು ಹೋಗಿದ್ದೆ. ಸೊ ಒಳ್ಳೆ ಒಂದು ಜೈ ಶ್ರೀರಾಮ್ ಅದು ಒಂದು ಫೀಲನ್ನು ಕೊಡ್ತಾಯಿತ್ತು. ಎಲ್ರಿಗೂ ಜೈ ಶ್ರೀರಾಮ್. ಸೊ ಎಲ್ಲರೂ ಕೂಡ ಹೀಗೆ ಪೂಜೆಯನ್ನು ಮಾಡಿರ್ತೀರ ಅಂತ ಅಂದ್ಕೊತೀನಿ. ಸೊ ಅದೇ ಟೈಮಲ್ಲಿ ಅದೇ ಮುಹೂರ್ತದಲ್ಲಿ ಯಾರಿಗೆಲ್ಲ ಅವಕಾಶ ಸಿಕ್ಕಿರುತ್ತೆ ಅವರೆಲ್ಲ ಪೂಜೆ ಮಾಡಿರ್ತೀರ ಅಂತ ಹೇಳಿ. ಸೊ ಇವತ್ತಿನ ದಿನ ತುಂಬ ಶ್ರೇಷ್ಠ ಅಂತ ಎಲ್ಲ ಹೇಳ್ತಾಯಿದ್ರು. ಸೊ ಆ ಒಂದು ದಿನನ ನಾನು ಚೆನ್ನಾಗಿ ಯೂಸ್ ಮಾಡಿಕೊಂಡೆ ಅಂತ ಹೇಳಿ ನನಗೆ ತುಂಬ ಖುಷಿ ಆಯಿತು. ಬನ್ನಿ ಇವಾಗ ರಾಮ ಮಂದಿರದಲ್ಲಿ ಹೋಮ ಕಂಪ್ಲೀಟ್ ಆಗಿದೆ, ಅಲ್ಲಿಗೆ ಹೋಗೋಣ. ಹೋಗ್ಬಿಟ್ಟು ಅಲ್ಲಿ ಹೇಗಾಗಿದೆ ಏನೋ ಅಲ್ಲಿದೊಂದು ಕ್ಲಿಪ್ ಕೂಡ ಇಲ್ಲಿ ಆ್ಯಡ್ ಮಾಡ್ತೀನಿ ನಾನು.
ಓಕೆ, ನಾನಿವಾಗ ಹೊರಡ್ತಾ ಇದ್ದೀನಿ. ತಿಂಡಿ ನಾನು ಮಧ್ಯಾಹ್ನ ಬಾಕ್ಸ್ ತೊಗೊಂಡೋಗಿದ್ದೆ, ಅದನ್ನೂ ವಾಪಸ್ ತೊಗೊಬಂದೆ. ಬಟ್ ನನಗಿಲ್ಲಿ ತಿನ್ನೋಕ್ಕೆ ಕೂಡ <laughs> ಟೈಮ್ ಸಿಗ್ತಾಯಿಲ್ಲ. ಸೊ ನಾನು ಪರ್ಮಿಷನ್ ತೊಗೊಂಡು ಬಂದಿರೋದ್ರಿಂದ ಟೈಮ್ ಆಗಿಬಿಡುತ್ತೆ ಅಂತ ಹೇಳಿ ತಿಂಡಿನೂ ತಿಂದಂಗೆ ನಾನು ಹೊರಡ್ತಾ ಇದ್ದೀನಿ. ರಾಮ ಮಂದಿರಕ್ಕೆ ಹೋಗ್ಬಿಟ್ಟು ಅಲ್ಲೊಂದು ಸ್ವಲ್ಪ ಪೂಜೆ ಮಾಡ್ಕೊಂಬಿಟ್ಟು ಹೋಗೋಣ ಅಂತೇಳಿ. ನೋಡಿ, ನಮ್ಮನೆ ಕ್ರಾಸಲ್ಲೇ ಇರೋವಂಥದ್ದು ರಾಮ ಮಂದಿರ. ಸೊ ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು. ಲಾಸ್ಟ್ ಪೂಜೆ ಎಲ್ಲ ಮುಗ್ದಿದೆ. ಇವಾಗ ಹೋಗ್ಬಿಟ್ಟು ಅಲ್ಲೊಂದು ನಮಸ್ಕಾರ ಮಾಡಿ ಹೊರಡಬೇಕು ನಾನು. ನೋಡಿ, ಎಷ್ಟೊಂದು ಜನ ಬಂದಿದ್ದಾರೆ. ತುಂಬ ಚೆನ್ನಾಗಿ ಪೂಜೆ ಎಲ್ಲ ಮಾಡಿದ್ದಾರೆ. ಸೊ ಹಾಗೆ ಅಲಂಕಾರ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ಬನ್ನಿ, ಇವಾಗ ನಾವು ರಾಮ ಮಂದಿರದ ಒಳಗಡೆ ಹೋಗೋಣ. ಸೊ ಆಲ್ರೆಡಿ ಪೂಜೆ ಎಲ್ಲ ಮುಗ್ದಿರೋದ್ರಿಂದ ಎಲ್ಲರೂ ಪ್ರಸಾದ ಸ್ವೀಕರಿಸ್ತಾ ಇದ್ದಾರೆ. ಸೊ ಪ್ರಸಾದಕ್ಕೆ ಪಾನ್ಕ, ಕೋಸಂಬರಿ ಇದಂತೂ ಕಂಪಲ್ಸರಿ ಇದ್ದೇ ಇರುತ್ತೆ, ರಾಮಂಗೆ ಪ್ರಿಯವಾದಂಥ ಒಂದು ಪ್ರಸಾದ. ಸೊ ಒಳಗಡೆ ಪೂಜೆ ಎಲ್ಲ ಮುಗ್ದಿದೆ. ಬನ್ನಿ, ಹಾಗೆ ಒಳಗಡೆ ಹೋಗೋಣ. ಹೋಗ್ತಾ ಇದ್ದೀನಿ ನಾನು ಕೂಡ ಇವಾಗ ಒಳಗಡೆ ಹೋಗ್ತಾ ಇದ್ದೀನಿ. ನೋಡ್ಬೋದು ನೀವು, ದೊಡ್ಡದಾದಂಥ ಒಂದು ಶ್ರೀರಾಮನ ಫೋಟೋಗೆ ಎಷ್ಟು ಚೆನ್ನಾಗಿ ಅಲಂಕಾರವನ್ನು ಮಾಡಿದ್ದಾರೆ ಅಂತ ಹೇಳಿ. ಹಾಗೆ ಪಕ್ಕದಲ್ಲಿ ಹೋಮ ಕೂಡ ಮಾಡಿದರು. ನಾನು ಕೂಡ ಹೋಗೋ ಟೈಮಿಗೆ ಪೂಜೆ ಎಲ್ಲ ಮುಗ್ದಿದ್ರಿಂದ ಸೊ ಫ್ರೀ ಆಗಿತ್ತು. ನನಗೂ ಪೂಜೆ ಮಾಡೋದಕ್ಕೆ ಅವಕಾಶ ಸಿಕ್ತು. ಹಾಗೆ ಅಲ್ಲಿ ಮಂಗಳಾರತಿ ಮಾಡ್ತಾಯಿದ್ರು, ಹಾಗೆ ಬೆಲ್ಲದಾರತಿ ಮಾಡ್ತಾಯಿದ್ರು, ಅದು ಎಲ್ಲ ಕೂಡ ಮಾಡೋದಕ್ಕೆ ನನಗೆ ಅವಕಾಶ ಸಿಕ್ತು. ಸೊ ನನಗೆ ಇನ್ನೂ ತುಂಬ ಖುಷಿಯಾಗೋಯ್ತು, ಒಳ್ಳೆ ಟೈಮಲ್ಲಿ ಬಂದಿದ್ದೀನಲ್ವ ನಾನು ಅಂತ ಅನ್ನಿಸ್ತು ನನಗೆ. ಯಾವಾಗಲೂ ಆಲ್ಮೋಸ್ಟ್ ನಾನೇ ಕ್ಯಾಮ್ರಾ ಇಟ್ಕೊಂಡು ವಿಡಿಯೋ ಮಾಡೋದ್ರಿಂದ ಸೊ ನಾನು ಕ್ಯಾಮ್ರಾದಲ್ಲಿ ಅಷ್ಟು ಕಾಣಿಸ್ಕೊಂಡಿರಲ್ಲ. ಸೊ ಇವ್ರು ಬಂದು ಯಶೋಧ ಆಂಟಿ ಅಂತ ಹೇಳಿ, ನಾವು ಮುಂಚೆ ಬಾಡಿಗೆಗಿದ್ವಿ ಇವ್ರ ಮನೆ ಪಕ್ಕ. ಸೊ ಅವ್ರು ಸಿಕ್ಕಿದ್ದು ನಂಗೆ ತುಂಬ ಖುಷಿ ಆಯಿತು. ಅವ್ರಿಗೆ ಕೊಟ್ಟೆ, ಆಂಟಿ ವಿಡಿಯೋ ಮಾಡಿಕೊಡಿ ಆಂಟಿ ಅಂತ ಹೇಳಿ. ಅವ್ರು ತುಂಬ ಚೆನ್ನಾಗಿ ವೀಡಿಯೋ ಮಾಡಿದರು.
ಪೂಜೆ ಮುಗಿಸಿ ಡೈರೆಕ್ಟಾಗಿ ಹಾಗೆ ಹೋಗಬಾರ್ದು ಅಂತ ಹೇಳಿ ಒಂದು ಸೆಕೆಂಡ್ ಕೂತ್ಕೊಳ್ಳೋಣ ಅಂತ ಹೇಳಿ ಕೂತ್ಕೊಂಡೆ. ಸೊ ನೆಕ್ಸ್ಟ್ ಹೋಗ್ಬಿಟ್ಟು ಪ್ರಸಾದವನ್ನು ಸ್ವೀಕರಿಸ್ಬೇಕು. ಸೊ ಪ್ರಸಾದನ ಸ್ವೀಕರಿಸಿ ನಮ್ಮನೆಯವರು ಮತ್ತು ನನ್ನ ಮಗಳು ಬಂದಿಲ್ಲ, ಸೊ ಅವ್ರಿಗೆ ಕೂಡ ಒಂಚೂರು ದೇವ್ರ ಪ್ರಸಾದ ಸಿಗಲಿ ಅಂತ ಹೇಳಿ ನಾನೇನೆ ಅವ್ರ ಪಾಲಿಂದ ಪ್ರಸಾದನ ಇಸ್ಕೊಂಡೆ. ಹಾಗೆ ನಮ್ಮ ಟೀಚರ್ಸು ಕೂಡ ಒಂಚೂರು ಈ ಪ್ರಸಾದ ಕೊಡೋಣ ಅಂತೇಳಿ ಒಂದು ಬಾಕ್ಸಲ್ಲಿ ನಾನು ಬಾಳೆಹಣ್ಣಿನ ಪ್ರಸಾದನ ಹಾಕಿಸ್ಕೊಂಡೆ. ಹಾಗೆ ಇಲ್ಲಿ ಮೊಸರನ್ನ ಬಾತು ಕೂಡ ಕೊಡ್ತಾಯಿದ್ರು. ಸೊ ನನಗದನ್ನು ಹಾಕಿಸ್ಕೊಂಡು ತಿನ್ನೋಕ್ಕೆ ಟೈಮ್ ಇರಲಿಲ್ಲ, ಏನು ಮಾಡೋದು ಅಂತ ಹೇಳಿ ಕೊನೆಗೆ ಪ್ಲೇಟಲ್ಲಿ ಹಾಕಿಸ್ಕೊಂಬಿಟ್ಟು ಹಿಡ್ಕೊಂಡು ತಿಂತ ತಿಂತಾನೆ ಓದಕ್ಕೂ ಎರೆ ಮೇಲೆ ತಿನ್ಕೊಂಡು ಸ್ಕೂಲಿಗೆ ಹೋದೆ. ಆ್ಯಕ್ಚುಲಿ ಅಲ್ಲಿ ಯಾರೂ ಇರಲಿಲ್ಲಲ್ಲ, ಅದಕ್ಕೆ ನನಗೆ ತುಂಬ ಮುಜುಗರ ಅಂತ ಏನು ಅನ್ನಿಸ್ಲಿಲ್ಲ. ಹಾಗೆ ಪ್ರಸಾದ ತೊಗೊಂಡೋಗಿ ಟೀಚರ್ಸಿಗೆ, ಮಕ್ಕಳಿಗೆ ಎಷ್ಟು ಜನಕ್ಕೆ ಹಂಚೋಕ್ಕಾಗುತ್ತೆ ಅಷ್ಟು ಜನಕ್ಕೆ ಸ್ವಲ್ಪ ಹಂಚಿದೆ. ಸೊ ಹಂಚಿ ಎಲ್ಲ ಮಾಡಿ ಇವತ್ತಿನ ಜಿ ದಿನ ತುಂಬ ಚೆನ್ನಾಗಿತ್ತು. ಜೈ ಶ್ರೀರಾಮ್. ಸೊ ಓಕೆ, ಸ್ಕೂಲ್ ಮುಗೀತು. ಇವತ್ತು ಸ್ವಲ್ಪ ಸ್ಪೆಷಲ್ ಕ್ಲಾಸ್ ಇತ್ತು. ನಾನಿವಾಗ ಹೊರಡ್ತಾ ಇದ್ದೀನಿ ಮನೆಗೆ. ಆಲ್ರೆಡಿ ಐದೂವರೆ ಆಗೋಗಿದೆ. ಸೊ ಮನೆಗೆ ಹೋಗಿ ಇವಾಗ ಐದು ದೀಪಗಳನ್ನು ಹಚ್ಚಬೇಕು, ಪೂಜೆ ಮಾಡಬೇಕು. ಎಸ್, ಸೊ ಮಧ್ಯಾಹ್ನನೇ ಸ್ವಲ್ಪ ಪೂಜೆ ಎಲ್ಲ ಮುಗ್ದಿರೋದ್ರಿಂದ ಸ್ವಲ್ಪ ಆರಾಮಂತ ಅನ್ನಿಸ್ತಾ ಇದೆ. ಹೋಗಿ ಹರಿಬರಿ ಏನು ಇಲ್ಲ, ಆಲ್ರೆಡಿ ಪೂಜೆ ಮಾಡಿರೋದ್ರಿಂದ ಇನ್ನೊಂದು ಸಲ ಹೋಗಿ ದೀಪ ಹಚ್ಚಿ ಪೂಜೆ ಮಾಡ್ತೀನಿ ಅಷ್ಟೇ. ಹಾಗಾಗಿ ನಾನು ಕೂಡ ರಿಲ್ಯಾಕ್ಸ್. ಓಕೆ, ಮನೆಗೆ ಬಂದು ಕೈಕಾಲು ಮುಖ ತೊಳ್ಕೊಂಡು ಮತ್ತೆ ದೇವರಿಗೆ ದೀಪವನ್ನು ಹಚ್ಚಿ ನಾನು ಬಾಗಿಲಿಗೆ ಐದು ದೀಪನ ಇಡೋಣ ಅಂತ ಹೇಳಿ ಅದನ್ನು ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ ನಾನು. ನಾನು ದೇವ್ರ ಹತ್ರ ನೈವೇದ್ಯಕ್ಕೆ ಬಾಳೆಹಣ್ಣಿನ ಪ್ರಸಾದನೇ ಮಾಡಿದ್ದೆ, ಮಧ್ಯಾಹ್ನನೇ ಮಾಡಿಟ್ಟಿದ್ದೆ. ಹಾಗಾಗಿ ಸಂಜೆ ಮತ್ತೆ ನೈವೇದ್ಯಕ್ಕೇನು ಮಾಡೋಕ್ಕೆ ಹೋಗಲಿಲ್ಲ. ಸೊ ಇವಾಗ ಜಸ್ಟ್ ದೀಪವನ್ನು ಹಚ್ತಾ ಇದ್ದೀನಿ ಅಷ್ಟೇ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಇವಾಗ ನನ್ನ ಮಗಳು ದೀಪಾವಳಿ ಮಾಡ್ಕೊಂಬಿಟ್ಟಿದ್ದಾಳೆ, ನನಗೆ ರೆಡಿ ಮಾಡಿಲ್ಲ ಅಂತ ಹೇಳಿ ಅಳ್ತಾ ಇದ್ದಾಳೆ. ಬಾರಪ್ಪ ದೀಪ ಇಡೋಣ ಅಂತ ಹೇಳಿದ್ರೆ ಬರ್ತಾನೆ ಇಲ್ಲ ಅವಳು. ಅವಳಿಗೆ ಯಾವಾಗ್ಲೂ ಬಾಗಿಲಿಗೆಲ್ಲ ದೀಪ ದೀಪ ಎಲ್ಲ ಇಡಬೇಕಾದ್ರೆಲ್ಲ ಅವಳು ದೀಪಾವಳಿ ಹಬ್ಬನ ಅಮ್ಮ, ಇವತ್ತು ದೀಪಾವಳಿ ಹಬ್ಬನ ಅಮ್ಮ ಅಂತ ಕೇಳ್ತಾ ಇರ್ತಾಳೆ. ಸೊ ಕಾರ್ತಿಕ್ ಮಾಸದಲ್ಲಿ ನಾವು ಡೈಲಿ ದೀಪ ಇಡ್ತಾ ಇದ್ವಲ್ಲ, ಸೊ ಇವತ್ತು ಹಾಗೆ ಅಂದ್ಕೊಂಡಿದ್ದಾಳೆ ಅವಳು. ದೀಪ ಹಚ್ಚಿಸ್ತಾ ಇರೋದ್ರಿಂದ ಬಾಗಿಲಿಗೆಲ್ಲ ದೀಪಾವಳಿ ಹಬ್ಬ ಅಂತೇಳಿ ನನಗೆ ರೆಡಿ ಮಾಡಿಲ್ಲ ಅಂತ ಗಲಾಟೆ ಮಾಡ್ತಾಯಿದ್ಲು. ಹಾಗೆ ಬಂದು ಟೌನಲ್ಲಿ ದೀಪಾಲಂಕಾರ ಇದೆ ಅಂತ ಹೇಳ್ತಾ ಇದ್ರು. ಸೊ ಅಲ್ಲಿ ಕೂಡ ಅಲ್ಲಿ ಕೂಡ ವೀಡಿಯೋಸ್ ಮಾಡ್ಕೊತೀನಿ, ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಯಾಕೆಂದರೆ ಈ ವಿಡಿಯೋ ದಲ್ಲೇ ಅದನ್ನು ಆ್ಯಡ್ ಮಾಡಿದ್ರೆ ತುಂಬ ಲೆಂತಿ ಆಗುತ್ತೆ. ಸೊ ಯಾವ ಥರ ಅಲಂಕಾರ ಮಾಡಿದ್ದಾರೆ ಏನು ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಸೊ ನನ್ನ ವೀಡಿಯೋಗೆ ಇನ್ನೂ ಲೈಕ್ ಕೊಟ್ಟಿಲ್ಲ ಅಂದರೆ ಪ್ಲೀಸ್ ಲೈಕ್ ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.